aira ಮೊದಲನೇ ಬಾರಿಗೆ ಅವಳ ಚಿಕ್ಕಮ್ಮನ್ನ ಮೀಟ್ ಮಾಡಿದ್ಲು. ಅವಳ ಅಮ್ಮನ ಸ್ವಂತ ತಂಗಿ ವತ್ಸಲಾಗೆ ಈಗೋ ಹೆಚ್ಚಾಗೇ ಇತ್ತು. ತುಂಬಾ ವರ್ಷಗಳ ನಂತರ ಸಿಕ್ಕಿದ್ದ aira ಮತ್ತೆ ಅವಳ ಮಗಳ ಬಗ್ಗೆ ಅಂಥ ಒಳ್ಳೆ ಒಪಿನಿಯನ್ ಅವಳಿಗಿರ್ಲಿಲ್ಲ. aira ಮಗಳು ಸಿಹಿ ಅಂತ ಅಂದ್ಕೊಂಡು ರೋಹನ್ನ ಗುರಾಯಿಸ್ತಾ, ನಿನ್ ಮಗಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಸ್ಬಹುದು. 5 ವರ್ಷ ಅಂದ್ರೆ ಸ್ವಲ್ಪ ಲೇಟ್ ಆಯ್ತು, ಆದ್ರೂ ಪರವಾಗಿಲ್ಲ. ನಾನ್ ನಿನ್ ಮಗಳನ್ನ ಒಳ್ಳೆ ಸ್ಕೂಲಿಗೆ ಸೇರಿಸ್ತೀನಿ, ನೀನ್ ತುಂಬಾ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ವತ್ಸಲ ಅಂದ್ಲು. aira ಇಷ್ಟೊತ್ತು ಸೈಲೆಂಟಾಗಿ ಎಲ್ಲ ಕೇಳಿಸ್ಕೊಂಡಿದ್ಲು. ಈಗ ಅವಳಿಗೆ ಸುಮ್ನಿರೋಕಾಗ್ಲಿಲ್ಲ. ರೋಹನ್ ಕೈ ಹಿಡ್ಕೊಂಡು, ಇವಳು ನನ್ ಮಗ್ಳು, ಅವಳ ಭಾರನ ನಾನೇ ತಗೋತೀನಿ, ನಿಮ್ಗೆ ಅವಳ ಬಗ್ಗೆ ಚಿಂತೆ ಬೇಡ, ಅವಳಿಗೆ ಯಾವ ರೀತಿ ಎಜುಕೇಶನ್ ಕೊಡಿಸ್ಬೇಕು ಅಂತ ನನಗ್ ಗೊತ್ತು ಅಂತ ಸರ್ಕಾಸ್ಟಿಕ್ ಸ್ಮೈಲ್ ಮಾಡಿ ಅವಳು ಹೇಳಿದ್ಲು. aira ಮಾತ್ ಕೇಳಿ ವತ್ಸಲಾಗೆ ಮತ್ತಷ್ಟು ಕೋಪ ಬಂತು. ಓ, ನಿನ್ ಮಗಳಿಗೆ ಕ್ವಾಲಿಟಿ ಎಜುಕೇಶನ್ ನೀನೇ ಕೊಡಿಸ್ತೀಯಾ? ಫೈನ್, ಕೊಡ್ಸು, ನೀನೇ ಕೊಡ್ಸು. ಅವಳು ಯಾವಾಗ್ಲೂ ಫೋನಲ್ಲೇ ಗೇಮ್ ಆಡ್ಕೊಂಡಿರ್ತಾಳಂತೆ, ಅದ್ನೇ ತಾನೇ ನೀನ್ ಕಲ್ಸಿರೋದು. ನಿನ್ ಹಾಗೆ ಬೇಕಾಬಿಟ್ಟಿ ಲೈಫ್ ಲೀಡ್ ಮಾಡೋದು, ಒಂಟಿಯಾಗಿ ಬೆಳೆಯೋದು, ತಿನ್ನೋದು, ಮಲ್ಗೋದು, ಅಂತೂ ಇಂತೂ ದೊಡ್ಡೋಳಾಗೋದು, ಆಮೇಲೆ ಯಾರ್ದೋ ಜೊತೆ ಮಲ್ಗಿ ಮದ್ವೆಗೂ ಮೊದ್ಲೇ ಪ್ರೆಗ್ನೆಂಟ್ ಆಗಿ ನಮ್ ಫ್ಯಾಮಿಲಿ ಮರ್ಯಾದೆ ತೆಗೆಯೋದು, ಇದೇ ಅಲ್ವಾ ಕ್ವಾಲಿಟಿ ಎಜುಕೇಶನ್ ಅಂತ ಅವಳು ಕೇಳಿದ್ಲು. ಶಟಪ್ ವತ್ಸಲ, ಅದೇನಂತ ಮಾತಾಡ್ತಿದೀಯಾ ನೀನು? ನೀನ್ ಹಿಂಗೆಲ್ಲ ಮಾತಾಡಕ್ಕೆ ಬಾಯಾದ್ರೂ ಹೇಗ್ ಬರುತ್ತೆ ಅಂತ ಅವಳ ಮಾತನ್ನ ಅಲ್ಗೆ ತಡೆದು ಅಜ್ಜಿ ಹೇಳಿದ್ರು. ನಿಜವಾಗ್ಲೂ ಆಯ್ರಾಗೆ ಸಿಹಿ ಎಜುಕೇಶನ್ ತಲೆನೋವಾಗಿತ್ತು. ಸಿಹಿ ತುಂಬಾ ಬುದ್ಧಿವಂತೆ. ಆನಿಮೇಷನ್, ಗೇಮಿಂಗ್, ಕೋಡಿಂಗ್ ಅಂತ ಅವಳು ಏನೇನೋ ಕಲಿತಿದ್ಲು. ಅವಳು ಅಮೇರಿಕನ್ ಎಜುಕೇಶನ್ನೇ ಬೇರೆ, ಇಂಡಿಯಾದ ಎಜುಕೇಶನ್ನೇ ಬೇರೆ. ಆಯ್ರಾಗೆ ವಾಪಸ್ ಅಮೇರಿಕಕ್ಕೆ ಹೋಗೋದಾ ಇಲ್ಲ ಕಂಪ್ನಿ ನೋಡ್ಕೊಂಡು ಇಲ್ಲೇ ಇರೋದಾ ಅನ್ನೋ ಕನ್ಫ್ಯೂಷನ್ ಕೂಡ ಈಗ ಶುರುವಾಗಿತ್ತು. ಸಿಹಿಗೆ ಗೇಮಿಂಗ್ ಬಿಟ್ರೆ ಬೇರೆ ಫೀಲ್ಡಲ್ಲಿ ಇಂಟ್ರೆಸ್ಟ್ ಅಷ್ಟಕ್ಕಷ್ಟೆ. ಅವಳು ಕ್ಲಾಸಲ್ಲಿ ಕೂತು ಪಾಠ ಕೇಳೋಕೆ ಬೇಸರ ಮಾಡ್ಕೋತಿದ್ಲು. ಸುಕನ್ಯಾಗೆ ವತ್ಸಲ ತೀರಾ ಚುಚ್ಚೋ ಮಾತುಗಳು ಇಷ್ಟ ಆಗ್ಲಿಲ್ಲ. ವತ್ಸಲ, ನೀನಿಷ್ಟು ರೂಢಾಗಿ ಮಾತಾಡ್ಬೇಡ. ನಿಂಗೆ ಅವಳ ಬಗ್ಗೆ ಕ್ಯೂರಿಯಾಸಿಟಿ ಇರಬಹುದು, ಅಥವಾ ಅವಳಿಷ್ಟ್ ದಿನ ಬದುಕಿರೋ ಲೈಫ್ ಬಗ್ಗೆ ಬೇಸರ ಇರಬಹುದು. ಬಟ್ ಇಷ್ಟೊಂದ್ ಬ್ಯಾಡಾಗ್ ಮಾತಾಡಿದ್ರೆ ಅವಳ ಮನ್ಸಿಗೆ ನೋವಾಗತ್ತೆ, ನಿಂಗ್ ಅರ್ಥ ಆಗತ್ತೆ ಅನ್ಕೊಂಡಿದೀನಿ ಅಂತ ಅವ್ರು ಹೇಳಿದ್ರು. ಇನ್ನೇನ್ ಹೇಳೋದು, ರಿಚ್ ಫ್ಯಾಮಿಲಿಲಿ ಹುಟ್ಟೋ ಮಗು ಅಂದ್ರೆ ಸುಮ್ನೆ ಅಲ್ಲ. ರಿಚ್ ಮನೆತನದಲ್ಲಿ ಮಕ್ಕಳು ಹೇಗ್ ಬೆಳಿಬೇಕು ಅನ್ನೋ ಒಂದು ಸಣ್ಣ ಜನರಲ್ ನಾಲೆಡ್ಜ್ ಇಲ್ದಿರೋ ಇವಳು ಅವಳ ಮಗಳಿಗೆ ಹೈ ಕ್ವಾಲಿಟಿ ಎಜುಕೇಶನ್ ಕೊಡಿಸ್ತಾಳಂತೆ. ನಿಮ್ಗೆಲ್ರಿಗೂ ಈ aira ಅವಳ ಮಗಳಿಗೆ ಇಷ್ಟು ವರ್ಷ ಎಂಥ ಎಜುಕೇಶನ್ ಕೊಡ್ಸಿದಾಳೆ ಅನ್ನೋದನ್ನ ತೋರಿಸ್ತೀನಿ, ನೋಡ್ತಿರು. ಶಿಖಾ, ಇಲ್ಬಾ ಅಂತ ವತ್ಸಲ ತನ್ನ ಚಿಕ್ಕ ಮಗಳನ್ನ ಹತ್ರ ಕರೆದ್ಲು. ವತ್ಸಲ ಎರಡನೇ ಮಗಳು ಶಿಖಾ ರೋಹನ್ಗಿಂತ ವಯಸ್ಸಲ್ಲಿ 1 ವರ್ಷ ದೊಡ್ಡೋಳು. ಅವಳು ವತ್ಸಲ ಹಾಗೆ ತುಂಬಾ ಮುದ್ದಾಗಿದ್ಲು. ನೋಡೋದಕ್ ಮಾತ್ರ ಅಲ್ಲ, ಅವಳ ಗುಣ ಕೂಡ ತಾಯಿ ಹಾಗೆ. ಅವಳು ಹೆಮ್ಮೆಯಿಂದ ಮುಖ ಎತ್ತಿ ತಾಯಿ ಮಡ್ಡಲ್ಲಿ ಬಂದ್ ಕೂತ್ಲು. ಶಿಖಾ, ನೀನ್ ಸಿಹಿಗಿಂತ ಬೆಟರ್ ಅಂತ ಅನಿಸ್ತಿದ್ಯಾ? ನಿನ್ ಕ್ವಾಲಿಟಿ ಏನು ಅಂತ ಅವಳಿಗೆ ತೋರ್ಸು ಅಂತ ವತ್ಸಲ ಮಗಳ ಹತ್ರ ಕೇಳಿದ್ಲು.
ನನ್ ಲ್ಯಾಂಗ್ವೇಜ್ ಪರ್ಫೆಕ್ಟ್ ಆಗಿದ್ದೀನಿ. English, Hindi, Kannada, French, Spanish ಲ್ಯಾಂಗ್ವೇಜ್ನ ತುಂಬಾ ಚೆನ್ನಾಗಿ ಮಾತಾಡ್ತೀನಿ ಅಂತ ಪ್ರೌಡ್ ಫೀಲ್ ಆಗಿ ಹೇಳ್ಕೊಂಡು ಎಲ್ಲಾ ಭಾಷೆಲೂ 4 ಲೈನ್ ಮಾತಾಡ್ತಾ ತೋರ್ಸಿದ್ಲು. ಅವಳು ಸಿಹಿನ ನೋಡಿ ನಾನೇ ಗೆದ್ದೆ ಅನ್ನೋ ಹಾಗೆ ಸ್ಮೈಲ್ ಮಾಡಿದ್ಲು. aira, ಈಗ ಹೇಳು, ನಿನ್ ಮಗಳು ಎಷ್ಟ್ ಲ್ಯಾಂಗ್ವೇಜ್ ಮಾತಾಡ್ತಾಳೆ? ನೀನೇನಾದ್ರೂ ನಿನ್ ಮಗಳಿಗೆ ಇದ್ರ ಬಗ್ಗೆ ಟ್ರೈನಿಂಗ್ ಕೊಟ್ಟಿದ್ಯಾ ಅಂತ ಕೇಳಿದ್ಲು. aira ನಿಜಕ್ಕೂ ತಲೆ ತಗ್ಸಿದ್ಲು. ಅವಳ ಸಿಹಿಗೆ ಲ್ಯಾಂಗ್ವೇಜ್ ಅಂತ ಸ್ಪೆಷಲ್ ಟೀಚಿಂಗ್ ಕೊಡ್ಸಿರ್ಲಿಲ್ಲ. ಅವಳು ಅಮೇರಿಕನ್ ಇಂಗ್ಲಿಷ್ ಬಿಟ್ರೆ ಕನ್ನಡನ ತುಂಬಾ ಚೆನ್ನಾಗ್ ಮಾತಾಡ್ತಿದ್ಲು. ಅವಳು ರಿಪ್ಲೈ ಮಾಡ್ಬೇಕು ಅನ್ಕೋತಿದ್ಲು. ಬ್ಲ್ಯಾಂಕ್ ಆಗಿದ್ದ ರೋಹನ್ ತಲೆಲಿ ಅವನು ಕಲ್ತಿದ್ದ ಭಾಷೆಗಳೆಲ್ಲ ಓಡ್ತಿದ್ವು. ಅವನ್ ತಾಯಿನ ಇನ್ಸಲ್ಟ್ ಮಾಡೋನ ಅವನು ಸುಮ್ನೆ ಬಿಡ್ತಾನಾ? ಅವನು ಪಟಪಟ ಅಂತ ಯಾವ್ದೋ ಭಾಷೆನ ಮಾತಾಡೋಕ್ ಶುರು ಮಾಡ್ದ. ಎಲ್ರೂ ಕಣ್ಮಿಟಕ್ಸ್ದೆ ಅವನನ್ನೇ ನೋಡ್ತಿದ್ರು. aira ಕೂಡ ಶಾಕ್ ಆಗಿ ನೋಡಿದ್ಲು. ಶಿಖಾ ತನ್ ಮುದ್ದು ಭಾಷೆಲಿ ಇದ್ಯಾವ್ ಲ್ಯಾಂಗ್ವೇಜ್ ಅಂತ ಆಶ್ಚರ್ಯದಿಂದ ಕೇಳಿದ್ಲು. ಇದ್ ಅರಬಿಕ್, ನಿಂಗ್ ಬರಲ್ಲ ಬಿಡು, ನಮ್ ಮಮ್ಮಿ ನಂಗೆ 8 ಭಾಷೆ ಟೀಚಿಂಗ್ ಮಾಡ್ಸಿದಾರೆ ಅಂತ ರೋಹನ್ ಹೇಳ್ದ. ಶಿಖಾ ಅವಳ ಸೋಲನ್ನ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ನನ್ ಕ್ಯಾಲಿಗ್ರಾಫಿಲಿ ಸೆಕೆಂಡ್ ಬಂದಿದ್ದೀನಿ, ನಾನ್ ತುಂಬಾ ಕಾಂಪಿಟೇಷನಲ್ಲಿ ವಿನ್ ಆಗಿದ್ದೀನಿ, ನಿಂಗ್ ಕ್ಯಾಲಿಗ್ರಾಫಿ ಗೊತ್ತಾ? ಹೋಗ್ಲಿ, ರೋಬೋಟಿಕ್ಸ್ ಕಾಂಪಿಟೇಷನ್ ಬಗ್ಗೆ ಏನಾದ್ರೂ ಗೊತ್ತಾ ಅಂತ ಅವಳು ಕೇಳಿದ್ಲು. ರೋಹನ್ಗೆ ಗೊಂದಲ ಆಯ್ತು. ರೋಬೋಟಿಕ್ಸ್ ಕಾಂಪಿಟೇಷನ್ನಾ? ಯಪ್ಪಾ, ಇವಳು ಏನೇನ್ ಓದ್ಕೊಂಡಿದ್ದಾಳೋ, ಏನೇನ್ ಕಾಂಪಿಟೇಷನ್ಗೆ ಹೋಗಿದ್ದಾಳೋ, ಸುಮ್ನೆ ಅಮ್ಮಂಗ್ ಟಾರ್ಚರ್ ಮಾಡ್ತಾರೆ ಅಂತ ಮನ್ಸಲ್ಲೇ ಅಂದ್ಕೊಂಡ್ರು ಕಾನ್ಫಿಡೆಂಟ್ ಆಗಿ ಅವ್ನು ಹೇಳ್ದ, ನೀನ್ ಸೆಕೆಂಡ್ ಬಂದ್ಯಾ, ಫಸ್ಟ್ ಬರ್ಲೇ ಇಲ್ವಾ? So sad. ಶಿಖಾಗೆ ಅವಮಾನ ಆಯ್ತು. ಅವಳು ಮತ್ತೆ ಮಾತ್ ಮುಂದ್ವರ್ಸಿದ್ಲು. ನಂಗ್ ಪೋಯಂ ಬರೆಯೋಕ್ ಬರುತ್ತೆ, ಸ್ಟೋರಿ ಬರಿತೀನಿ ಮತ್ತೆ ಪ್ರೋಗ್ರಾಮಿಂಗ್ ಮಾಡ್ತೀನಿ, ನಂಗ್ ಎಲ್ಲಾ ಥರ ಕೋಡಿಂಗ್ ಬರುತ್ತೆ, ಮ್ಯಾಥಮೆಟಿಕ್ಸಲ್ಲಿ ನಾನ್ ಸಖತ್ ಬ್ರಿಲಿಯಂಟ್ ಗೊತ್ತಾ, ಪೆನ್ ಪೇಪರ್ ಇಲ್ದೆ ಬಾಯಲ್ಲೇ ಎಷ್ಟು ದೊಡ್ಡ ಸಮ್ ಕೇಳಿದ್ರೂ ಬಿಡಿಸ್ತೀನಿ ಗೊತ್ತಾ ಅಂತ ಅವಳನ್ನ ಅವಳು ಹೊಗಳ್ಕೊಳ್ಳೋದನ್ನ ಕಂಟಿನ್ಯೂ ಮಾಡಿದ್ಲು. ರೋಹನ್ಗೆ ಬೋರ್ ಆಯ್ತು. ವಾಟ್, ಇದೆಲ್ಲ ಒಂದ್ ಟ್ಯಾಲೆಂಟಾ? ಪೋಯಮ್, ಸ್ಟೋರೀಸ್ ಎಲ್ಲ ಯಾರ್ ಬೇಕಾದ್ರೂ ಬರೀತಾರೆ, ಇನ್ ಕೋಡಿಂಗ್ ಅದ್ನ ಕಲಿಯೋದಂತ ದೊಡ್ಡ ವಿಷಯನೇ ಅಲ್ಲ. ನಂಗೂ ನಮ್ಮಮ್ಮ ಅದ್ನೆಲ್ಲ ಚೆನ್ನಾಗ್ ಹೇಳ್ಕೊಟ್ಟಿದ್ದಾಳೆ. ಇದ್ನೆಲ್ಲ ಕಲಿಯೋಕೆ ಸ್ಪೆಷಲ್ ನಾಲೆಡ್ಜ್ ಆಗ್ಲಿ ಬ್ರೈನ್ ಆಗ್ಲಿ ಬೇಕಂತಿಲ್ಲ ಅಂತ ಅವನಂದ. ಮಮ್ಮಿ, ಇದೆಲ್ಲ ಏನು? ನಂಗ್ ತುಂಬಾ ಬೋರ್ ಆಗ್ತಿದೆ, ನಾವ್ ಮೇಲ್ಗಡೆ ಹೋಗೋಣ್ವಾ? ವತ್ಸಲ ಆಂಟಿಗೆ ಅಜ್ಜಿ ಜೊತೆ ಮಾತಾಡೋಕ್ ಟೈಮ್ ಬೇಕಲ್ವಾ? ನಮ್ಮಿಂದ ಅವ್ರಿಗೆ ಯಾಕ್ ತೊಂದ್ರೆ ಅಂತ ಹೇಳ್ತಾ aira ಕೈ ಹಿಡ್ಕೊಂಡು ಅವ್ನ್ ಸ್ಟೆಪ್ಸ್ ಹತ್ತಿ ಅವಳ ರೂಮ್ಗೆ ಕರ್ಕೊಂಡ್ ಹೋದ. ಅಲ್ಲಿದ್ದವರೆಲ್ಲ ಸ್ಪೀಚ್ಲೆಸ್ ಆಗಿ ನೋಡ್ತಾ ನಿಂತಿದ್ರು. aira ರೋಹನ್ನ ಎತ್ಕೊಂಡು ರೂಮ್ ಒಳಗಡೆ ಬಂದ್ಲು. ಅವಳ ರೂಮ್ ಡೋರ್ ಲಾಕ್ ಮಾಡಿ ಅವನನ್ನ ಸೋಫಾ ಮೇಲ್ ಕೂರ್ಸಿ ಸ್ಕ್ಯಾನ್ ಮಾಡೋ ಹಾಗೆ ನೋಡಿದ್ಲು. ಸಿಹಿಗೆ ಲ್ಯಾಂಗ್ವೇಜ್ ಕಲಿಯೋದಂದ್ರೆ ತುಂಬಾ ಬೇಜಾರಾಗ್ತಿತ್ತು. ಬಟ್ ಅವಳು ಅರಬಿಕ್ನ ಮಾತಾಡ್ಬಿಟ್ಲು.
ಸಿಹಿ ಹೇಗೆ ಇಷ್ಟು ಚುರುಕಾಗಿ ಅರಬಿಕ್ ಮಾತಾಡಿದ್ಲು? ಅವಳು ಯಾವಾಗ ಕಲ್ತಿದ್ದಾಳೆ? ನಂಗ್ ಗೊತ್ತಿಲ್ದೇ ಇವಳು ಅರಬಿಕ್ ಕಲಿಯೋಕ್ ಸಾಧ್ಯನಾ? ಎಲ್ಲೋ ಏನೋ ತಪ್ಪಾಗಿದೆ ಅಂತ aira ಯೋಚನೆ ಮಾಡ್ತಾ ಇದ್ಲು. ಅವಳು ರೋಹನ್ಗೆ ಕ್ವೆಶ್ಚನ್ ಮಾಡ್ಬೇಕು ಅನ್ಕೊಳ್ತಿರೋವಾಗ ಅವಳ ಫೋನ್ ರಿಂಗ್ ಆಯ್ತು. ಸ್ಕ್ರೀನ್ ಮೇಲೆ ಪಪ್ಪ ಅಂತ ಹೆಸರು ನೋಡಿ ಅವಳು ಕಾಲ್ ಪಿಕ್ ಮಾಡಿದ್ಲು. ಆ ಕಡೆಯಿಂದ ಮಾತಾಡ್ತಿದ್ದ ಸೂರ್ಯಪ್ರಕಾಶ್ ವಾಯ್ಸಲ್ಲಿ ಕೋಪ ಇತ್ತು. aira, ಎಷ್ಟು ಧೈರ್ಯ ಇರ್ಬೇಕು ನಿನಗೆ? ಕಂಪ್ನಿಲಿ ಸಿಗ್ತಿರೋ ಹಣ ತೀರಾ ಕಡಿಮೆ, ಅದನ್ನು ನಿನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂತಿದೀಯಲ್ಲ, are you mad? ನನ್ ಬದುಕ್ಬೇಕೋ ಬೇಡ್ವೋ? ನನಗ್ ಹಣ ಬೇಕು, ಮೊದ್ಲು ನನ್ನ ಅಕೌಂಟ್ಗೆ ಆ ಹಣನ ಟ್ರಾನ್ಸ್ಫರ್ ಮಾಡು ಅಂತ ಕೂಗಾಡಿದ್ರು ಸೂರ್ಯಪ್ರಕಾಶ್. ಪಪ್ಪ, ನೀವ್ ಬದುಕೋಕು ನಾನ್ ನನ್ ಕಂಪ್ನಿ ಹಣ ತಗೊಂತಿರೋದಕ್ಕೂ ಏನೂ ಸಂಬಂಧ ಇಲ್ಲ, ಸುಮ್ನೆ ಏನೇನೋ ಹೇಳ್ಬೇಡಿ ಅಂತ aira ಹೇಳಿದ್ಲು. ಸೂರ್ಯಪ್ರಕಾಶ್ ಹಣ ಸಿಗುತ್ತೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಿದ್ದ. ಓ, ಈಗ ನೀನು aira ಶರ್ಮಾ ಅಲ್ಲ, ನಿಂಗೆ ಹೊಸ ಫ್ಯಾಮಿಲಿ ಸಿಕ್ಕಿದೆ. ಮಲ್ಹೋತ್ರ ಫ್ಯಾಮಿಲಿಗ್ ಸೇರಿದ್ಮೇಲೆ ಈ ಬಡ ಅಪ್ಪನ್ ನೆನಪು ನಿನಗ್ ಹೇಗ್ ಬರ್ಬೇಕು? ನಾನ್ ಕಷ್ಟದಲ್ಲಿದ್ರೆ ನಿನಗೆ ಸಹಾಯ ಮಾಡ್ಬೇಕು ಅನ್ಸಲ್ವಾ aira? ನನಗೆ ಹಣ ಬೇಕಾಗಿದೆ, ಸ್ವಲ್ಪ ಸಹಾಯ ಮಾಡ್ಬೋದಲ್ವಾ ನೀನು ಅಂತ ಅವ್ರು ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡೋ ಹಾಗಂದ್ರು. ಏನು, ನಿಮಗ್ ಕಷ್ಟನಾ ಅಂತ ಸರ್ಪ್ರೈಸಿಂಗ್ ಟೋನಲ್ಲಿ ಕೇಳಿದ್ಲು. ನೀನು ಹೇಗಿದ್ರೂ ಮಲ್ಹೋತ್ರ ಫ್ಯಾಮಿಲಿಯವಳಾಗಿದೀಯಾ, ನಾನ್ ನಿನ್ನ ಬಿಟ್ಕೊಡ್ಬೇಕಂದ್ರೆ ನನಗೆ 5 ಕೋಟಿ ರೂಪಾಯಿ ಕೊಡ್ಬೇಕು. ನೀನ್ 5 ಕ್ರೋರ್ ಕೊಟ್ರೆ ನಾನ್ ಯಾವತ್ತೂ ನಿನ್ ತಂಟೆಗ್ ಬರಲ್ಲ. ನಿನ್ ಹತ್ರ ಅಷ್ಟೊಂದ್ ಹಣ ಇಲ್ಲ ಅಂತ ನನಗ್ ಗೊತ್ತು, ಬಟ್ 5 ಕ್ರೋರ್ ನಿಮ್ ಮಲ್ಹೋತ್ರ ಫ್ಯಾಮಿಲಿಗೆ ಕಷ್ಟ ಅಲ್ಲ. ಅಷ್ಟ್ ಹಣ ಕೊಟ್ಟು ನೀನ್ ನೆಮ್ಮದಿಯಾಗಿರಬಹುದು ಅಂತ ಸೂರ್ಯಪ್ರಕಾಶ್ ತನ್ನ ಖತರ್ನಾಕ್ ಪ್ಲಾನ್ ಬಗ್ಗೆ ಹೇಳಿದ. ಆಯ್ರಾಗೆ ತಲೆ ಸುತ್ತಿದ ಹಾಗೆ ಫೀಲ್ ಆಯ್ತು. ಅವಳ ಕಣ್ಣಿಗೆ ಕತ್ಲೆ ಬಿಟ್ಟು ಬೇರೇನೂ ಕಾಣಿಸ್ಲಿಲ್ಲ. 5 crore, oh my god! ಅಷ್ಟೊಂದ್ ಹಣ ಕೇಳೋಕೆ ಅವ್ರಿಗೆ ಮನ್ಸಾದ್ರೂ ಹೇಗ್ ಬರುತ್ತೆ? ಅವಳ ತಂದೆಗೆ ದುಡ್ಡಿನ ಹಸಿವು ತುಂಬಾ ಇತ್ತು. ಈ ಬಾರಿ ಅವನು ದೊಡ್ಡ ಮೀನಿಗೆ ಗಾಳ ಹಾಕಿದ್ದ. aira ತುಂಬಾ ಶಾಂತವಾಗಿ ಕೂತಿದ್ಲು. ಅವಳ ಹಾರ್ಟ್ ಬೀಟ್ ಜೋರಾಗಿತ್ತು. ಅದನ್ನ ಬಿಟ್ಟು ಬೇರೇನೂ ಕೇಳಿಸ್ತಿರ್ಲಿಲ್ಲ ಅವಳಿಗೆ. ಅವಳ ಸೈಲೆನ್ಸ್ ನೋಡಿ, ನಿನ್ನಂತ ಬೆಗ್ಗರ್ಗೆ ಅಷ್ಟೊಂದ್ ಹಣ ಎಲ್ ಸಿಗ್ಬೇಕು ಹೇಳು? ಮಲ್ಹೋತ್ರ ಫ್ಯಾಮಿಲಿಯವ್ರ ಮುಂದೆ ನಾನ್ ಕಾಣಿಸ್ಕೊಂಡ್ರೆ ಅವ್ರು ತುಂಬಾ ಸಂಕೋಚ ಪಡ್ಕೋತಾರೆ. ಅವ್ರು ನನ್ನಿಂದ ನಿನ್ನ ದೂರ ಮಾಡೋಕೆ 20 ಕ್ರೋರ್ ಏನು 50 ಕ್ರೋರ್ ಕೇಳಿದ್ರು ಕೊಡ್ತಾರೆ ಅಂತ ಸೂರ್ಯಪ್ರಕಾಶ್ ಹೇಳಿದ್ರು. aira ರಿಪ್ಲೈ ಮಾಡಿದ್ಲು, ಪಪ್ಪ, ನೀವ್ ಕೇಳಿದಷ್ಟು ಹಣ ನಾನ್ ಕೊಡ್ತೀನಿ, ಆದ್ರೆ ನಂಗೆ ನನ್ ಮಗನ್ ಬಗ್ಗೆ ಹೇಳ್ತೀರಾ? ಅವ್ನ್ ಎಲ್ಲಿದ್ದಾನೆ? ಕೊನೆ ಪಕ್ಷ ಅವನನ್ನ ಎಲ್ ಬಿಟ್ರಿ ಅಂತಾದ್ರೂ ಹೇಳಿ. ನೀವ್ ನನ್ ಮಗನ್ ಬಗ್ಗೆ ಕ್ಲೂ ಕೊಟ್ರೆ ನಾನ್ ನಿಮ್ಗೆ ನೀವ್ ಕೇಳಿದಷ್ಟ್ ಹಣ ಕೊಡ್ತೀನಿ, ಪ್ರಾಮಿಸ್ ಅಂತ ಹೇಳಿದ್ಲು. ಒಂದ್ ನಿಮಿಷ ಯೋಚನೆ ಮಾಡಿದ ಸೂರ್ಯಪ್ರಕಾಶ್ ಅವಳು ತನ್ ದಾರಿಗ್ ಬರ್ತಿರೋದ್ ನೋಡಿ ಖುಷಿ ಆದ್ರು. ಸರಿ, ನೀನ್ ಮೊದ್ಲು ನನಗ್ ಹಣ ಹೊಂದ್ಸು, ನನ್ ಕೈಗೆ ಹಣ ಸೇರಿದ ಕೂಡ್ಲೆ ನಿನ್ ಮಗನ್ ಬಗ್ಗೆ ವಿಷಯ ಹೇಳ್ತೀನಿ ಅಂತ ಹೇಳಿ ಬೇರೇನೂ ಮಾತಾಡ್ದೆ ಕಾಲ್ ಕಟ್ ಮಾಡಿದ್ರು. aira ಮುಖದಲ್ಲಿ ತನ್ನ ದಡ್ಡ ಅಪ್ಪನ್ ಬಗ್ಗೆ ಸ್ವಲ್ಪ ಕನ್ಸನ್ ಇತ್ತು.
ಅವಳ ಮುಖದಲ್ಲಿ ಕೊಂಕು ನಗು ಮೂಡ್ತು. ಹಣ ಬೇಕಂತೆ ಹಣ. ಪಪ್ಪ, ನೀವ್ ತುಂಬಾ ಶಾರ್ಪ್ ಅಂತ ನನಗ್ ಗೊತ್ತು. ಬಟ್ ನನ್ನಂತ ಮಗಳಿದ್ದಾಗ ನೀವ್ ಚಾಪೆ ಕೆಳಗ್ ತೂರಿದ್ರೆ ಹೇಗೆ? ನನಗೆ ರಂಗೋಲಿ ಕೆಳಗೂ ತೂರೋಕ್ ಗೊತ್ತು ಅಂತ ಹೇಳ್ತಾ ಫೋನ್ ತೆಗೆದ್ಲು. ಅವಳು ಫೋನಲ್ಲಿ ಟ್ಯಾಪ್ ಮಾಡಿ ಟ್ರೂಜನ್ ಹಾರ್ಸ್ ಮಾಲ್ವೇರ್ ಪ್ರೋಗ್ರಾಮ್ ಬರೆದ್ಲು. ಅದನ್ನ ಬರೆದ್ಮೇಲೆ ಮತ್ತೊಂದ್ಸಾರಿ ಚೆಕ್ ಮಾಡಿ ಅವಳು ಸೂರ್ಯಪ್ರಕಾಶ್ ನಂಬರ್ಗೆ ಸೆಂಡ್ ಮಾಡಿದ್ಲು. ಸೂರ್ಯಪ್ರಕಾಶ್ ಒಂದ್ಸರಿ ಅವಳು ಕಳ್ಸಿದ ಲಿಂಕ್ನ ಓಪನ್ ಮಾಡಿದ್ರೆ ಅವಳು ಹಣ ಕಳ್ಸಿರೋ ಡೀಟೇಲ್ಸ್ ಹೋಗ್ತಿತ್ತು. ಅದು ಡೂಪ್ಲಿಕೇಟ್ ಮೆಸೇಜ್. ಆ ಲಿಂಕ್ ಓಪನ್ ಮಾಡಿದ್ರೆ aira ಈಸಿಯಾಗಿ ಅವ್ರ ಫೋನ್ನ ಅಟ್ಯಾಕ್ ಮಾಡ್ತಿದ್ಲು. ಅವಳು ಹ್ಯಾಕಿಂಗ್ ಕಲ್ತಿದ್ಲು. ಇದೆಲ್ಲ 2 minutes ಕೆಲ್ಸ ಅವಳಿಗೆ. ಸೂರ್ಯಪ್ರಕಾಶ್ಗೆ ಬರೋ ಪ್ರತಿ ಕಾಲ್ನೂ ಅವಳು ಕೇಳಿಸ್ಕೋಬಹುದಿತ್ತು. ಅವ್ರಿಗೆ ಬರೋ ಮೆಸೇಜ್, ಇಮೇಲ್ ಪ್ರತಿಯೊಂದು aira ಕೈಗೆ ಸಿಗ್ತಾ ಇತ್ತು. ಅವಳು ಸೆಲ್ ಫೋನ್ ಮುಂದೆ ಇಟ್ಕೊಂಡು ಕಾಯ್ತಾ ಇದ್ಲು. ಸೂರ್ಯಪ್ರಕಾಶ್ ಆ ಲಿಂಕ್ ಮೇಲೆ ಪ್ರೆಸ್ ಮಾಡಿದ್ಮೇಲೆ ಖಂಡಿತ ಯಾರಿಗಾದ್ರೂ ಕಾಲ್ ಮಾಡೇ ಮಾಡ್ತಾನೆ ಅಂತ ಅವಳಿಗೆ ಗೊತ್ತಿತ್ತು. ಅವಳ ಗೆಸ್ ಪ್ರಕಾರ ಸೂರ್ಯಪ್ರಕಾಶ್ ಅವಳ ಎರಡನೇ ಹೆಂಡತಿ ಅಶ್ವಿನಿಗೆ ಕಾಲ್ ಮಾಡಿದ್ದ. ಅಶ್ವಿನಿ, ಸರ್ಪ್ರೈಸ್! aira ಅಮೌಂಟ್ ಹಾಕಿದಾಳೆ, 5 crore. ಅಷ್ಟೊಂದ್ ಹಣ ಅವಳ ಹತ್ರ ಇರಬಹುದು ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಂತ ಸೂರ್ಯಪ್ರಕಾಶ್ ಹೇಳ್ದ. ಏನು, ಅಷ್ಟೊಂದ್ ಹಣನಾ? ಇದೆಲ್ಲ ಹೇಗ್ ಸಾಧಿಸ್ದೆ ಪ್ರಕಾಶ್ ಅಂತ ಅಶ್ವಿನಿ ಆಶ್ಚರ್ಯದಲ್ಲಿ ಕೇಳಿದ್ಲು. ಅವಳ ಮಗನ್ ಹೆಸರು ಇಟ್ಕೊಂಡು ಅವಳಿಂದ ಹಣ ಗಿಟ್ಟಿಸ್ದೆ. ಇವತ್ ನಮ್ ಡೇ ಚೆನ್ನಾಗಿತ್ತು ನೋಡು, ಕೇಳಿದ ತಕ್ಷಣ ಕೊಟ್ಬಿಟ್ಲು. ಪೆದ್ದಿ, ಸ್ವಲ್ಪನೂ ಬುದ್ಧಿ ಇಲ್ಲ. ಇಷ್ಟೊಂದ್ ಹಣ ಹೇಗ್ ಅವಳತ್ರ ಬಂತು ಅಂತ ಸೂರ್ಯಪ್ರಕಾಶ್ ಕ್ಯೂರಿಯಸ್ ವಾಯ್ಸಲ್ಲಿ ಕೇಳ್ತಿದ್ರು. ಅಶ್ವಿನಿ ಕೂಲಾಗಿ, ಅವಳೀಗ ಮಲ್ಹೋತ್ರ ಫ್ಯಾಮಿಲಿ ಅವಳು, ಅವಳ ಅಕೌಂಟ್ಗೆ ಹಣ ಹಾಕಿರಬಹುದು. ಅವರಿಗೆ ಈ 5 crores ಎಲ್ಲ ಒಂದ್ ಲೆಕ್ಕನಾ? ಬಟ್ ನಂಗೊಂದ್ ಡೌಟ್ ಇದೆ, ನೀನ aira ಮಗನ್ನ ಏನ್ ಮಾಡ್ದೆ? ಅವ್ನ್ ನಿಜವಾಗ್ಲೂ ಬದುಕಿದಾನ? ನೀನ್ ಅವಳಿಗೆ ಅವನನ್ನ ತೋರಿಸ್ತಿದೀಯಾ ಪ್ರಕಾಶ್ ಅಂತ ಅವಳು ನೇರವಾಗಿ ಕೇಳಿದ್ಲು. ಸೂರ್ಯಪ್ರಕಾಶ್ ಜೋರಾಗಿ ನಗಾಡಿದ್ರು. ಅವಳ ಮಗ ಎಲ್ಲಿದ್ದಾನೆ? ಅವನು ಹುಟ್ಟದಾಗ್ಲೇ ನಾನು ಅವನು ಉಸಿರು ನಿಲ್ಸಿದ್ದೆ. ಆಮೇಲೆ ತಗೊಂಡೋಗಿದ್ದು ಸ್ಮಶಾನಕ್ಕೆ. ಮಗುನ ಹೂತಾಕೋಕೆ 500 ರೂಪಾಯಿ ಬಿಸಾಕ್ದೆ. ಅವರ ಮಗುನ ಮಣ್ಣಲ್ಲಿ ಹೂತಾಕಿದ್ಮೇಲೆ ನಾನಲ್ಲಿಂದ ಬಂದಿದ್ದು. ಈಗೋಗಿ ಹುಡುಕಿದ್ರೆ ಅವನು ಮೂಳೆ ಬಿಟ್ರೆ ಬೇರೆ ಏನೂ ಸಿಗಲ್ಲ. ಅದಕ್ಕೆ ಅಲ್ವಾ ಅವಳನ್ನ ಪೆದ್ದಿ ಅಂದಿದ್ದು. ಅವಳಿಗಳ್ ಮಗನ್ ಹೂತಾಕಿರೋ ಜಾಗ ತೋರ್ಸಿ ಕೈ ತೊಳ್ಕೊತೀನಿ ಅಷ್ಟೆ ಅಂತ ಹೇಳಿದ್ರು. ಆ ಮಾತ್ ಕೇಳಿಸ್ಕೊತಿದ್ದ aira ಹಾರ್ಟ್ಗೆ ತುಂಬಾ ಪೇನಾಯ್ತು. ಅವಳ ಪಕ್ಕನೇ ಬಾಂಬ್ ಬ್ಲಾಸ್ಟ್ ಆದ ಹಾಗನ್ನಿಸ್ತು. ಅವಳ ಹೃದಯ ಬ್ರೇಕ್ ಆಯ್ತು. ಕೈಯಲ್ಲಿದ್ದ ಸೆಲ್ ಫೋನ್ ಕೆಳಗಡೆ ಬಿತ್ತು. ಯಾವ್ ಮಗುನ ಹುಡುಕ್ಬೇಕು ಅಂತ ಇಲ್ಲಿವರೆಗೂ ಬಂದ್ಲು, ನೋವಲ್ಲೇ ಬದುಕ್ತಾ ಇದ್ದ ಅವಳಿಗೆ ಹೊಸ ಆಸೆ ಹುಟ್ಸಿದ ಮಗ ಅವಳ ಪಾಲಿಗಿರ್ಲಿಲ್ಲ. ಯಾರ್ ನಂಗ್ ಫೋನ್ ಮಾಡಿ ನನ್ ಮಗ ಬದುಕಿದಾನೆ ಅಂತ ಆಸೆ ಹುಟ್ಸಿದ್ರು?
ಈಗ ನೋಡಿದ್ರೆ ಪಪ್ಪ ಹೀಗ್ ಹೇಳ್ತಿದಾರೆ. ಕಂದ, ನಾನ್ ಏನ್ ಮಾಡ್ಲಿ? ನಿನ್ನ ರಕ್ಷಿಸೋ ಹೊಣೆ ನಂದಾಗಿತ್ತು. ನಿನ್ ಸೇವ್ ಮಾಡ್ಕೊಳ್ದಿರೋ ಬ್ಯಾಡ್ ಮದರ್ ನಾನು. ಪುಟ್ಟ, ನೀನ್ ನಿಜ್ವಾಗ್ಲೂ ನನ್ನಿಂದ ದೂರ ಹೋದ್ಯಾ? ನೀನ್ ಬದುಕಿಲ್ವಾ ಅಂತ ಹೇಳ್ಕೊಂಡು ಜೋರಾಗಿ ಅಳೋಕ್ ಶುರು ಮಾಡಿದ್ಲು. ಅವಳಿಗೆ ಯಾರೋ ದೊಡ್ಡ ಮೋಸ ಮಾಡಿದ್ದಾರೆ ಅನಿಸ್ತು. ಸತ್ತೋದ ಅಂದ್ಕೊಂಡಿರೋ ಮಗ ಬದುಕಿದಾನೆ ಅಂತ ಸುಳ್ಳು ಹೇಳಿದ್ ಯಾರು, ಯಾಕೆ ಅಂತ ಅವಳು 100 ಸಲ ಕೇಳ್ಕೊಂಡ್ಲು. ಬೆಂಗ್ಳೂರಿಗೆ ಬಂದ್ಮೇಲೆ ಅವಳ ಮಗನ ಹುಡ್ಕೋಕೆ ಎಷ್ಟು ಕಷ್ಟಪಟ್ಲು. ಸಿಂಧು, ಡಿಟೆಕ್ಟಿವ್ಸ್ ಎಲ್ರೂ ಅವಳ ಮಗನ್ ಹುಡ್ಕೋಕ್ ಟ್ರೈ ಮಾಡಿದ್ರು. ಬಟ್ ಅವ್ರ್ ಯಾರಿಗೂ ಮಗ ಸಿಗ್ಲಿಲ್ಲ. ಅನ್ನೋನ್ ಇಮೇಲಿಂದ ಅವಳಿಗೆ ಇಷ್ಟ ಇಲ್ದಿರೋ ಆಪರೇಷನ್ ಮಾಡ್ಬೇಕು ಅಂತ ಬಂತು. ಆದ್ರೂ ಅವಳ ಮಗನಿಗೋಸ್ಕರ ಮಾಡಿದ್ಲು. ಫೈನಲಿ ಅವಳ ಕೈಗೆ ಏನೂ ಸಿಗ್ಲಿಲ್ಲ. ಅವಳಿಗೆ ಆ ನೋವು ತಡ್ಕೊಳಕ್ ಆಗ್ತಾನೆ ಇರ್ಲಿಲ್ಲ. ಯಾರೋ ಅವಳ ಹೃದಯಕ್ಕೆ ಬ್ಲೇಡ್ ಹಾಕಿ ಕೊಯ್ತಾ ಇದ್ದಾರೆ ಅನ್ನೋ ಫೀಲ್ ಆಗ್ತಾ ಇತ್ತು. ಆ ನೋವಿಂದ ಅವಳು ಆಚೆ ಬರೋಕ್ ಆಗ್ಲೇ ಇಲ್ಲ. ಅಲ್ಲೇ ಕಾರ್ಪೆಟ್ ಹಾಸಿದ್ದ ನೆಲದ ಮೇಲೆ ಕೂತು ಕೈ ಮುಷ್ಟಿಗಟ್ಟಿ ಗುತ್ತೋಕ್ ಶುರು ಮಾಡಿದ್ಲು. ಕೈ ನೋವಾಗ್ತಿದ್ರೂ ಅವಳು ಬಿಡ್ಲಿಲ್ಲ. ನೆಲದ ಮೇಲೆ ಬಿದ್ದು ಹೊರಳಾಡಿದ್ಲು. ಜೋರಾಗಿ ಕೂಕೊಂಡು ಅತ್ಲು. ನಿನ್ ಮಗ ಬದ್ಕಿದಾನೆ, ಅಳ್ಬೇಡ, ನಿನ್ ಮಗ ಬದ್ಕಿದಾನೆ ಅಂತ ಅವಳು ಹಿಂದ್ಗಡೆಯಿಂದ ಒಂದ್ ವಾಯ್ಸ್ ಬಂತು. ಅವಳು ಗಾಬ್ರಿಲಿ ಹಿಂದ್ಗಡೆ ತಿರುಗಿದ್ಲು. ಶಾಕಿಂದ ಅವಳಿಗೆ ಮಾತೇ ಬರ್ಲಿಲ್ಲ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.